Hi friends, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಏನು ಗೊತ್ತಾ, ಇದು ಆಲ್ರೆಡಿ ನಾನು ನಿಮಗೆ ನೆಕ್ ಡಿಸೈನ್ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ನೋಡೋಣ, ಇವತ್ತು ಸ್ಲೀವ್ ಡಿಸೈನ್ ತೋರಿಸೋಣ ಅಂತ ತೊಗೊಂಡು ಬಂದಿದ್ದೀನಿ. ಈ ಡಿಸೈನ್ ಮಾತ್ರ ಸಖತ್ತಾಗಿ ಓಡ್ತು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಗೊತ್ತಾ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಅವರೆಲ್ಲ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನಲಲ್ಲಿ ನೋಡಿ ತುಂಬ ಜನ ಕಲ್ತಿದ್ದಾರೆ, ಕಲ್ತಿರೋರು ನೋಡಿ ನನಗೆ ಈ ಥರ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿಕೊಟ್ಟಿದ್ರು. ಹಾಗಾಗಿ ನಾನು ಈ ಫೋಟೋಸ್ನ ಹಾಕಿದ್ದೀನಿ ಇವತ್ತು, ನಿಮಗೆ ಗೊತ್ತಾಗ್ಬೋದು. ಅದರಿಂದನೇ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲ್ತಿದ್ದಾರೆ. ಆಲ್ರೆಡಿ ಕಸ್ಟಮರ್ ಬ್ಲೌಸಿಗೆಲ್ಲ ಅವರು ವರ್ಕ್ ಹಾಕ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಮಾಡಿರುವಂಥ ವರ್ಕ್ಗಳು. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಾವು ಎಷ್ಟು ಬೇಕಾದರೂ ಯಾವ ಥರ ಬೇಕಾದ್ರೂ ನಾವು ವರ್ಕ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಈಗ ಸ್ಲೀವ್ ಡಿಸೈನ್ ಮಾಡೋದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಒಂದು ಫ್ಲವರ್ ಡಿಸೈನ್ನ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಈಗ ನಾನು ಅಲ್ಲೊಂದು ಬ್ಲೌಸ್ ತೋರಿಸಿದ್ದೆ ಅಲ್ವಾ, ಅದೇ ಸೇಮ್ ಇರುತ್ತೆ ಇದು. ನಾವು ಇದು ಸರ್ಕಲ್ಲು ಹೇಗಪ್ಪ ಹಾಕೊಳ್ಳೋದು ಅಂತಂದರೆ, ಒಂದು ಬಾಬಿನು ಅಥವಾ ಯಾವುದಾದ್ರು ಒಂದು ಮುಚ್ಚುಳಗಳು ಏನಾದರೂ ಒಂದು, ಅಟ್ಲೀಸ್ಟ್ ಏನೂ ಸಿಗಲಿಲ್ಲ ಅಂತಂದರೆ ನಿಮ್ಮ ಹತ್ರ ಥ್ರೆಡ್ ಕೋನ್ ಆದರೂ ಇದ್ದೇ ಇರುತ್ತೆ. ಥ್ರೆಡ್ ಕೋನ್ನ ನೀವು ಮೇಲಕ್ಕಾದಂಗೆ ಹಿಂಗೆ ಸ್ಟ್ರೈಟಾಗಿ ನಿಲ್ಲಿಸ್ಕೊಂಡಾಗ ನಿಮಗೆ ಸುತ್ತಲೂ ಒಂದು ಪೆನ್ ಅಥವಾ ಮಾರ್ಕಿಂಗ್ ಅಥವಾ ವೈಟ್ ಮಾರ್ಕರ್ ಇರುತ್ತಲ್ವ, ವೈಟ್ ಪೆನ್ಸಿಲು, ಅದರಲ್ಲಾದರೂ ನೀವು ಒಂದು ಸರ್ಕಲ್ನ ಬರ್ಕೋಬೋದು, ಓಕೆನಾ. ಅದ್ರ ಮೇಲೆ 0 ನಂಬರ್ನಲ್ಲಿ ಇಟ್ಕೊಂಡು ಈ ಥರ ಹಾಕೊಂಬಂದರೆ ಒಂದು ಸರ್ಕಲ್ ಕ್ರಿಯೇಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ತುಂಬಾ ಬ್ಯುಸಿ ಇದ್ದೀನಿ ಫ್ರೆಂಡ್ಸ್, ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ತುಂಬ ಡಿಸೈನ್ಸ್ನ ನಾನು ಸೇವ್ ಮಾಡ್ಕೊಂಡಿದ್ದೀನಿ, ಅಂದರೆ ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ತಾ ಹೋಗ್ತೀನಿ, ಓಕೆನಾ. ಏನು ಗೊತ್ತಾ, ಸೀಸನ್ ಸ್ಟಾರ್ಟ್ ಆಯಿತು ಅಂತಲೇ ತಿಳ್ಕೊಬೇಕು. ಯಾಕೆ ಅಂತಂದರೆ ತುಂಬ ಬಟ್ಟೆಗಳು ಬರ್ತಾಯಿದೆ. ನಿದ್ದೆ ಕೂಡ 1 ಗಂಟೆ 2 ಗಂಟೆ ಈ ಥರ ಆಗ್ತಿದೆ, ಮಲಗೋಕ್ಕೂ ಕೂಡ ಟೈಮ್ ಸಿಗ್ತಾಯಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಆದರೆ ಮಾಡಲೇಬೇಕಲ್ಲ, ಅಂದರೆ ಸೀಸನ್ ಇರುವಾಗ ಮಾಡ್ಕೋಬೇಕಾಗತ್ತೆ ಟೈಲರ್ ಕೆಲಸ, ಸೀಸನ್ ಇಲ್ಲದೆ ಇರುವಾಗ ಸ್ವಲ್ಪ ಫ್ರೀ ಮಾಡ್ಕೋಬೋದು ನಾವು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತಂದರೆ ಡಿಸೈನು ಸಖತ್ತಾಗಿ ಬರ್ತಾಯಿದೆ. ಅವರು ಕೇಳಿ ಹಾಕಿಸ್ಕೊಂಡಂಥ ಡಿಸೈನ್ ಇದು, ಅವರೇ ಸೆಲೆಕ್ಟ್ ಮಾಡಿ ಹೋಗಿದ್ರು, ಇದೇ ಥರ ಡಿಸೈನ್ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಎಂಬ್ರಾಯ್ಡ್ರಿ ವರ್ಕು ಮತ್ತು ಸ್ಟಿಚಸ್ನ ಮಾಡಿಕೊಡೋವಂಥದ್ದನ್ನು ಮಾಡ್ತೀವಿ. ಈಗಾಗಲೇ ಮತ್ತು ನನಗೆ ಅಂಕೋಲ ಅಲ್ಲಿಂದ ಎಲ್ಲ ಬಟ್ಟೆಗಳನ್ನ ಕಳಿಸ್ಕೊಟ್ಟಿದ್ದಾರೆ, ಮ್ಯಾರೇಜ್ ಬ್ಲೌಸಸ್ಸು ಅದೆಲ್ಲ ನಾನು ರೆಡಿ ಮಾಡಬೇಕಾಗಿದೆ. ನಿನ್ನೆ ಅಷ್ಟೇ ಕೊರಿಯರ್ ಮಾಡಿ ಕೊಟ್ಟಿದ್ದಾರೆ ಅವರು, ಕೊರಿಯರ್ ಬಂದಿದೆ ನಂಗೆ ನಿನ್ನೆ. ನೋಡೋಣ, ಅದು ಎಲ್ಲ ವರ್ಕ್ ಹಾಕುವಾಗ ನಿಮಗೆ ತೋರಿಸ್ತೀನಿ. ಈಗಾಗಲೇ ಆಲ್ರೆಡಿ ನಾನು ತುಂಬ ಬ್ಲೌಸಸ್ನ ಮಾಡಿದ್ದೀನಿ, ಅದ್ರದ್ದು ಎಲ್ಲ ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಒಂದು ವೀಡಿಯೋನ ಎಡಿಟಿಂಗ್ ಮಾಡಿ ಹಾಕಬೇಕು ಅಂತಂದರೆ ತುಂಬಾ ಟೈಮ್ ತೊಗೊಳುತ್ತೆ, ಅದು ಎಡಿಟಿಂಗ್, ವಾಯ್ಸ್ ಓವರ್ ಅದೆಲ್ಲ ತುಂಬಾ ಟೈಮ್ ತೊಗೊಳುತ್ತೆ. ಹಾಗಾಗಿ ಹಾಕೋಕ್ಕಾಗಲಿಲ್ಲ, ಫ್ರೀನೇ ಇರಲಿಲ್ಲ ನನಗೆ ಸ್ವಲ್ಪ ಸ್ವಲ್ಪನೂ, ಅದಕ್ಕೋಸ್ಕರ ನಾನು ವೀಡಿಯೋ ಹಾಕೋಕ್ಕಾಗಿಲ್ಲ, ಓಕೆನಾ. ಮತ್ತು ಏನು ಗೊತ್ತಾ, ಈ 31, 30 ಮತ್ತು 3, 4, 5 ಈ ಡೇಟ್ಗಳಲ್ಲಿ ತುಂಬಾ ಬಟ್ಟೆಗಳು ಕೊಡುವಂಥದ್ದಿದೆ, ಹಾಗಾಗಿ ಫ್ರೀ ಇರಲಿಲ್ಲ. ನೋಡಿ ಈಗ ಇದಕ್ಕೆ ಸ್ಯಾರಿ ಕಲರ್ ಬರುತ್ತಲ್ವ, ಅದು ಸ್ಕೈ ಬ್ಲೂ ಕಲರ್ ಥರ ಇತ್ತು ಸ್ಯಾರಿ, ಅದರಲ್ಲಿ ನಾನು ಲೀಫ್ನ ಮಾಡ್ಕೊತಾ ಇದ್ದೀನಿ, 5 5 ಲೀಫು. ಇದ್ರದ್ದು ನೆಕ್ ಡಿಸೈನ್ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಯಾವ ಥರ ಮಾಡೋದು ಅಂತ. ಅದ್ರದ್ದೇ ರಿಲೇಟೆಡ್ ಇದು ಸ್ಲೀವ್ ಡಿಸೈನು. ಯಾಕಂತಂದರೆ ನಾನು ಜಾಸ್ತಿ ಸ್ಲೀವ್ ಡಿಸೈನ್ ಹಾಕೋದೇ ಇಲ್ಲ, ಯಾವಾಗ್ಲೂ ನೆಕ್ ಡಿಸೈನ್ಸೇ ಜಾಸ್ತಿ ಹಾಕ್ತಾ ಇರ್ತೀನಿ. ಹಾಗಾಗಿ ಇವತ್ತು ಸ್ಲೀವ್ ಡಿಸೈನು ಮಾಡ್ಕೊಳ್ಳೋಣ ಇರಪ್ಪ ಅಂತ ಅಂದ್ಬಿಟ್ಟು ಮಾಡಿದ್ದು. ತುಂಬಾ ಚೆನ್ನಾಗಿ ಬಂತು ಇದು ಸ್ಲೀವ್ ಡಿಸೈನು ನೋಡಿ. ಒಂಥರ ಸೇಮ್ ಅದು ನೆಕ್ಕಲ್ಲಿ ಏನು ಬಂದಿತ್ತಲ್ವ ಅದೇ ಥರ ಡಿಸೈನಲ್ಲಿ ಬಂದಿದೆ. ಮತ್ತು ಇವಾಗ ಕಲಿತಾ ಇದ್ದಾರಲ್ವ ಫ್ರೆಂಡ್ಸ್ ಚಾನಲ್ನ ನೋಡಿ ನಿಜ ತುಂಬಾ ಖುಷಿ ಆಗುತ್ತೆ. ಅವರು ಅಭಿಜ್ಞಾ ಅಂತ ಏನೋ, ಮತ್ತು ಇನ್ನೊಂದಷ್ಟು ಒಂದು ಸುಮಾರು ಜನ ಇದ್ದಾರೆ, ಅವ್ರದ್ದು ಹೆಸರುಗಳು ನನಗೆ ನೆನಪಿರಲ್ಲ, ಆದರೆ ತುಂಬ ಜನ ಮೆಸೇಜ್ ಹಾಕ್ತಾ ಇರ್ತಾರೆ, ಮೇಡಮ್ ಇದು ಡೌಟ್ ಇದೆ, ಅದು ಡೌಟ್ ಇದೆ, ಈ ಥರ ಕಲಿಬೋದಾ, ಈ ಥರ ಮಾಡ್ಬೋದಾ, ಮತ್ತು ನೋಡಿ ನಿಮಗೆ ಇದು ಫೋಟೋಸ್ ಕಳಿಸಿದ್ದೀವಿ, ಇದರಲ್ಲಿ ಹೇಗೆ ಬರ್ತಾ ಇದೆ ನಾವು ಮಾಡಿರುವಂಥ ಎಂಬ್ರಾಯ್ಡ್ರಿ ಎಲ್ಲನೂ ಕೇಳ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ನಾನು ರಿಪ್ಲೈ ಮಾಡಿದ್ದೀನಿ ಕೂಡ. ಅದರಲ್ಲಿ ಕೆಲವೊಂದಷ್ಟು ಮೆಸೇಜ್ದು ಇದೆ. ಅಂದರೆ ಎಲ್ಲ ತುಂಬ ಪಿಕ್ಚರ್ಸ್ ಆದ್ರೂ ನಾನು ಇಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ವಲ್ಲ, ವೀಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ಯಾರೂ ನೋಡಲ್ಲ ಅಂಥೇಳಿ ಕಡಿಮೆ ಫೋಟೋಸ್ನ ಹಾಕಿದ್ದೀನಿ, ಕೆಲವೊಂದಷ್ಟು ಮಾತ್ರ ತೊಗೊಂಡು. ತುಂಬ ಜನ ಕಲಿತಾ ಇದ್ದಾರೆ ಒಟ್ಟಿನಲ್ಲಿ. ಅಶ್ವಿನಿ ಯಾರ್ಯಾರೋ ಇದ್ದಾರೆ, ಅವ್ರ ಹೆಸರೆಲ್ಲ ನನಗೆ ಸರಿಯಾಗಿ ನೆನಪಿಲ್ಲ. ಆದರೆ ಅವರು ಯಾವಾಗಲೇ ಆಗಲಿ ಒಂದು ಏನೋ ಒಂದು ಕ್ವಶನ್ ಅಂತ ಕೇಳಿದಾಗ ಅದು ಎಷ್ಟೊತ್ತಿನ ರಾತ್ರಿ ಆದರೂ ನಾನು ಅವರಿಗೆ ರಿಪ್ಲೈ ಮಾಡ್ತೀನಿ. ಬೈ ಚಾನ್ಸ್ ನನಗೆ ಆ ಟೈಮ್ ಇಲ್ಲ ಅಂತಂದರೂ ಒಂದು ಹಾಫ್ ಆನ್ ಅವರ್, 1 ಅವರ್ ಇಲ್ಲ 1 ಡೇನಾದರೂ ಸರಿ ಬಿಟ್ಬಿಟ್ಟು ನಾನು ರಿಪ್ಲೈ ಮಾಡಿದ್ದೀನಿ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಕಲೀರಿ, ಆರಾಮಾಗಿ ಕಲಿಬೋದು. ನೀವು ಕೂಡ ಇಷ್ಟೇ ಕ್ಲಿಯರಾಗಿ ಎಂಬ್ರಾಯ್ಡ್ರಿ ವರ್ಕ್ನ ಮಾಡೋ ಥರ ನೀವು ಪ್ರಿಪೇರ್ ಆಗಿಬಿಟ್ಟಿರ್ತೀರ, ಆಯಿತಾ? ಅಂದರೆ ನೀವು ಹೇಳ್ಬೋದು ಎಷ್ಟು ದಿನ ಆಗುತ್ತೆ, ಎಷ್ಟು ಯಾರಾದರೂ ಫೋನ್ ಮಾಡಲಿ ನನಗೆ ಫಸ್ಟ್ ಕೇಳೋದೇ ಅದು, ಮೇಡಮ್ ಎಷ್ಟು ದಿನದಲ್ಲಿ ಕಲಿಬೋದು, ಎಷ್ಟು ದಿನದಲ್ಲಿ ಕಲಿಬೋದು ಅಂತ. ಎಂಬ್ರಾಯ್ಡ್ರಿ ಎಷ್ಟು ದಿನದಲ್ಲಿ ಕಲಿತೀವಿ ಅನ್ನೋದು ಮುಖ್ಯ ಆಗಲ್ಲ, ನಾವು ಎಷ್ಟು ಫಿನಿಶಿಂಗ್ನ ಕೊಡ್ತೀವಿ, ನಾವು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋದೇ ಒಂದು ಮುಖ್ಯವಾದ ಒಂದು ಪಾಯಿಂಟ್ ಅಂತ ಅನ್ಕೋಬೇಕು. ಯಾಕೆ ಅಂತಂದರೆ ಅದು ಎಷ್ಟು ದಿನದಲ್ಲಿ ಕಲಿತೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಹೆಂಗೆ ಹೇಳೋಕ್ಕಾಗತ್ತೆ, ನೀವು ಎಷ್ಟು ದಿನದಲ್ಲಿ ಕಲಿತೀರಾ ಅಂತ ನಾವು ಹೇಳಕ್ಕೆ ಬರಲ್ಲ. ಯಾಕೆ ಅಂತಂದರೆ ಇವಾಗ ನಾನು ಒಂದೇ ತಿಂಗಳಲ್ಲಿ ಕಲ್ತಿರ್ಬೋದು, ಆ ಕೆಪಬಿಲಿಟಿ ನನಗಿರುತ್ತೆ. ಕೆಲವ್ರಿಗೆ ಇಲ್ಲ 3 ತಿಂಗಳಾಯಿತು, ವರ್ಷ ಆಯಿತು, ನನಗೆ ಕಲಿಯೋಕ್ಕಾಗ್ತಿಲ್ಲ, ಬ್ಯಾಲೆನ್ಸ್ ಸಿಗ್ತಾಯಿಲ್ಲ, ಅದೆಲ್ಲ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಹೇಳೋದೇನಪ್ಪ ಅಂತಂದರೆ ಎಷ್ಟು ದಿನ ಅನ್ನೋದಕ್ಕಿಂತ ಎಷ್ಟು ನೀಟಾಗಿ ಕಲಿತೀರಾ, ಎಷ್ಟು ಅದಕ್ಕೆ ಒಂದು ಪ್ರಾಮುಖ್ಯತೆ ಕೊಟ್ಟು ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಚೆನ್ನಾಗೇ ಕಲಿತೀರಾ. ತುಂಬ ಅರ್ಜೆಂಟಲ್ಲಿ ಮಾಡಿ ಏನೋ ಮಾಡಿ ಏನೋ ಮಾಡೋಕ್ಕೋಗಿ ಮತ್ತು ಆಗಲಿಲ್ಲ ಅಂಥೇಳಿ ಇದು ಮಾಡೋದ್ರ ಬದಲು ಈ ಒಂದು ಇದನ್ನು ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಕಂಪ್ಯೂಟರ್ ಮಿಷಿನ್ ಬೆಸ್ಟಾ, ಪಿಕೋ ಎಂಬ್ರಾಯ್ಡ್ರಿ ಮಿಷಿನ್ ಬೆಸ್ಟಾ ಅಂತ ಅಂದ್ಬಿಟ್ಟು ನನಗೆ ಮೊನ್ನೆ ಯಾರೋ ಫೋನ್ ಮಾಡಿದರು. ಆವಾಗಲೂ ನಾನು ಅವ್ರಿಗೆ ಅದೇ ಹೇಳಿದ್ದೀನಿ, ಇವಾಗ 2 ಲಕ್ಷ 5 ಲಕ್ಷ ಈ ಥರ ಎಲ್ಲ ಬಂಡವಾಳ ಹಾಕಿ ನಾವು ತೆಗಿತೀವಿ ಅನ್ನೋದು ಒಂದು ಸಾಮರ್ಥ್ಯ ನಮಗಿದ್ದರೆ ನಾವು ಖಂಡಿತ ಅಷ್ಟು ದುಡ್ಡು ಕೊಟ್ಟು ನಾವು ಮಿಷಿನ್ನ ತೊಗೋಬೋದು, ತೊಗೊಂಡು ನಾವು ಹಾಕ್ಬೋದು. ಅದು ಸೆಕೆಂಡ್ಸಲ್ಲಿ ತೊಗೊತೀವಿ ಅಂತ ಹೇಳಿದರು, ಹಾಕ್ಬೋದು. ಆದರೆ ನಮಗೆ ಅಷ್ಟು ಇಲ್ಲ, ನಮಗೆ ಅಷ್ಟು ಮಾಡಿ ನಾವು ಅಮೌಂಟ್ನ ವಾಪಸ್ ತೆಗಿಯೋಕ್ಕಾಗಲ್ಲ ಅಂತ ಅಂದಾಗ ನಾವು ಅಷ್ಟೊಂದು ಹೆಚ್ಚಿಗೆ ಬಂಡವಾಳ ಹಾಕೋಕ್ಕೆ ಭಯ ಅನಿಸುತ್ತೆ ಯಾರಿಗೆ ಆದ್ರೂ. ಯಾಕೆಂದರೆ 2, 2.5 ಲಕ್ಷ, 3 ಲಕ್ಷ ಈ ಥರ ಎಲ್ಲ ಅದೆಲ್ಲ ಏನು ಸಣ್ಣ ಅಮೌಂಟಲ್ಲ, ಅಷ್ಟು ದುಡ್ಡು ದುಡಿಯೋಕ್ಕೆ ನಾವು ತುಂಬಾ ಕಷ್ಟಪಟ್ಟಿರ್ತೀವಿ ಅಲ್ವಾ? ಹಾಗಾಗಿ ಯೋಚನೆ ಮಾಡಿ ಮಿಷಿನ್ನ ತೊಗೊಳ್ಳುವಾಗ ಯೋಚನೆ ಮಾಡಿ ತೊಗೊಳ್ಳಿ ಅಷ್ಟೇ ನಾನು ಹೇಳೋದು. ಸುಮ್ಮನೆ ಬಂಡವಾಳ ಹಾಕಿಬಿಟ್ಟು ಆಮೇಲೆ ಏನಪ್ಪ ಮನೆಗಳಲ್ಲಿ ಯಾರೇ ಆದರೂ ಅಷ್ಟೇ ರೂಪಾಯಿ ರೂಪಾಯಿಗೂ ಎಷ್ಟು ಕಷ್ಟಪಡ್ತೀವಿ, ಒಂದೊಂದು ರೂಪಾಯಿಗೂ ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡ್ಕೊಳ್ಳೋದ್ರಿಂದ. ಯಾಕಂದರೆ ಅದು ಬರಲಿಲ್ಲ ಅಂದಾಗ ನೀವು ಮತ್ತೆ ಆ ಮಿಷಿನ್ನ ವಾಪಸ್ ಮಾಡ್ತೀವಿ ಅಂತ ಅಂದಾಗ ಅದನ್ನು ಕಡಿಮೆ ಬೆಲೆಗೆ ತೊಗೊತಾರೆ. ನೀವು ಒಂದು ದಿನವೂ ನೀವು ಯೂಸ್ ಮಾಡಿರೋದೇ ಬೇಡ, ನಿಮ್ಮ ಕೈಗೆ ಅದು ಬಂದು ಮತ್ತೆ ನೆಕ್ಸ್ಟ್ ಡೇ ನೀವು ತೊಗೊಂಡೋಗಿ ನೀವು ವಾಪಸ್ ಮಾಡ್ತೀರಾ ಅಂತಂದಾಗ ನಿಮ್ಗೆ ಯಾರೂ ಅದೇ ರೇಟ್ ತೊಗೊಳ್ಳಲ್ಲ, ಅದನ್ನ ಕಡಿಮೆಗೆ ತೊಗೋತಾರೆ.
ಹಾಗಾಗಿ ಆದರೆ ಈ ಮಿಷಿನ್ಗಳಲ್ಲಿ ನಿಮ್ಗೆ ಅಷ್ಟೊಂದು ಇದು ಬರಲ್ಲ. ಕಡಿಮೆಗೆ ನೀವು ಮಿಷಿನ್ ತೊಗೊಂಡ್ರು ಹೆಚ್ಚಿಗೆ ದುಡಿಬೋದು, ಸ್ವಲ್ಪ ಶ್ರಮ ಅನಿಸುತ್ತೆ ಅಷ್ಟೇ. ಅದರಲ್ಲಿ ಏನಂತಂದರೆ ನಾವು ಮಿಷಿನ್ಗೆ ಅಂದರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಹಾಕಿಬಿಟ್ರೆ ಅದು ಥ್ರೆಡ್ ಕಟ್ಟಾಯಿತು, ಬಾಬಿನ್ ಇದಾಯಿತು, ಅದನ್ನೆಲ್ಲ ಒಂದು ಸ್ವಲ್ಪ ಹೋಗಿ ನೋಡ್ಕೋಬೇಕಾಗತ್ತೆ. ಆದರೆ ಈ ಮಿಷಿನಲ್ಲಿ ಆ ಥರ ಆಗಲ್ಲ. ನಾವೇ ಕೂತು ನಮ್ಮ ಕೈಯಾರೆ ನಾವು ಯಾವ ರೀತಿ ಡಿಸೈನ್ನ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ, ಆವಾಗ ಮಾತ್ರ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಎಂಬ್ರಾಯ್ಡ್ರಿ ಡಿಸೈನ್ ನಮ್ಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ನಮ್ಮಲ್ಲಿ ಒಂದು ಒಳ್ಳೆ ಡಿಸೈನ್ ಅನ್ನೋದು ಬರಲ್ಲ, ಆವಾಗ ಜನಗಳಿಗೂ ಇಷ್ಟ ಆಗಲ್ಲ ಅದು ಅಲ್ವಾ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ಈ ಮಿಷಿನ್ ತೊಗೊಳ್ಳೋರು ಇನ್ನೊಂದು ಏನಪ್ಪ ಅಂತಂದರೆ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಯಾರೋ ನನಗೆ ಫೋನ್ ಮಾಡಿ ಕೂಡ ಕೇಳಿದರು, ಮೇಡಮ್ ನನ್ನ ಟೈಲರೇ ಟೈಲರಿಂಗ್ ಕೆಲಸನೇ ಬರಲ್ಲ ನನಗೆ, ಆದರೂ ನಾನು ಎಂಬ್ರಾಯ್ಡ್ರಿ ಕಲಿಬೋದಾ ಅಂತ ಅಂದ್ಬಿಟ್ಟು ಕೇಳಿದರು. ಇವಾಗ ನಾನು ಹೇಳೋದೇನಪ್ಪ ಅಂತಂದರೆ, ಈಗ ಆಲ್ರೆಡಿ ನೀವು ಟೈಲರ್ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಇಲ್ಲ ನಾವು ಮಿಷಿನ್ ಬ್ಯಾಲೆನ್ಸ್ ಇದೆ, ನಾವೆಲ್ಲ ಮಾಡ್ತಾಯಿದ್ದೀವಿ, ಪವರ್ ಮಿಷಿನೆಲ್ಲ ನಾವು ತುಣಿತೀವಿ ಅಂತಂದರೆ ಮಾಡ್ಬೋದು. ಅಂದರೆ ಸ್ವಲ್ಪ ಶ್ರಮ ಪಟ್ಟರೆ ನಾವು ಕಲಿತೀವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಲೆವೆಲ್ ನಮಗೂ ಇರುತ್ತೆ. ಆದರೆ ನೀವು ಟೈಲರ್ ಕೆಲಸನೇ ಮಾಡಿಲ್ಲ ಅಂತ ಅಂದಾಗ ನೀವು ಹೇಗೆ ನೀವು ಮಿಷಿನ್ನ ತುಣಿಯೋಕ್ಕಾಗತ್ತೆ ಅಲ್ವಾ? ಮಿಷಿನ್ ಮೋಟ್ರು ಕಾಲಿಟ್ಟ ಕೂಡಲೇ ಮಿಷಿನ್ ಓಡ್ತಾ ಇರುತ್ತೆ. ಅದರಲ್ಲೂ ಈ ರಾಲ್ಸನ್ ಮಿಷಿನ್, ರಿನ್ಯೂ ಮಿಷಿನ್ ಇದೆಲ್ಲ ಏನಿದೆ ಅದು high speed, heavy high speed, ಅದೆಲ್ಲ ಹೆವಿ ಡ್ಯೂಟಿಗೋಸ್ಕರನೇ ಹಾಕ್ಕೊಂಡಿರುವಂಥ ಮಿಷಿನ್ಸು. ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ ಆಯಿತಾ. ನೋಡಿ ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಟ್ರೈ ಮಾಡಿ ಡಿಸೈನ್ನ, ಇದೇ ರೀತಿ ಎಲ್ಲರೂ ಇಷ್ಟಪಟ್ಟು ಕಲೀರಿ, ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay friends, thank you, bye bye.